ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರ್ತಾರೆ. ಆ ಒಂದು ವಿಡಿಯೋ, ಆ ಒಂದು ದೃಶ್ಯ ಈ ವಿಡಿಯೋದಲ್ಲಿ ನೀವು ವೀಕ್ಷಣೆಯನ್ನು ಮಾಡಬಹುದು. ಪ್ರತಿ ಅಮಾವಾಸ್ಯೆಗೂ ಸಹಸ್ರಾರು ಭಕ್ತರು ಆಗಮಿಸ್ತಾನೆ ಇರ್ತಾರೆ. ಅವರು ಮಾಡುವಂತಹ ಸೇವೆಗಳಿಗೆ ಹುಲಿ ವಾಹನ, ಬಸವ ವಾಹನ, ರುದ್ರಾಕ್ಷಿ ಮಂಟಪ, ಹಾಗೆಯೇ ಚಿನ್ನದ ತೇರು, ಬೆಳ್ಳಿ ತೇರು ಪ್ರತಿ ಅಮಾವಾಸ್ಯೆಯಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ನೆರವೇರಿಸ್ತಾನೆ ಇರ್ತಾರೆ. ಅದೇ ರೀತಿ ನೋಡಿ, ಇಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಲ್ಲ, ಇದು ಹುಲಿ ವಾಹನ ಸೇವೆ. ಅಂದರೆ ಟಿಕೆಟ್ನ ದರ ಮುನ್ನೂರು ರೂಪಾಯಿ ಆಗಿರುತ್ತೆ. ಅದು ಪ್ರತಿ ತಿಂಗಳು ಹರಕೆ ಹೊತ್ತಂತಹ ಭಕ್ತರು ದೇವಸ್ಥಾನದ ಒಂದು ಸುತ್ತ ಅಂದರೆ ಪ್ರದಕ್ಷಿಣೆ ಮಾಡಲಿಕ್ಕೆ ಮುನ್ನೂರು ರೂಪಾಯಿ ಅಂತ ನಿಗದಿ ಮಾಡಿರ್ತಾರೆ. ಹರಕೆ ಹೊತ್ತವರು ಅಮಾವಾಸ್ಯೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಇದು ಬಸವ ವಾಹನ ಏನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಅದು ಬಸವ ವಾಹನ ಅಂತೇಳಿ, ಅದು ಕೂಡ ಮುನ್ನೂರು ರೂಪಾಯಿ ದರ ಇರುತ್ತೆ. ನೀವು ಆ ಸೇವೆಗಳನ್ನು ಕೂಡ ಮಾಡ್ಕೋಬೋದು. ಅಥವಾ ಹರಕೆ ಹೊತ್ಕೊಂಡಿರ್ತಾರಲ್ಲ, ಪ್ರತಿ ಅಮಾವಾಸ್ಯೆಯಲ್ಲಿ ಹುಲಿ ವಾಹನ, ಬಸವ ವಾಹನ ನೋಡಿ ಕಾಣ್ತಾ ಇದೆಯಲ್ಲ ಮುಂದೆ ನೋಡಿ, ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಶ್ರೀ ಮಲೆಮಹದೇಶ್ವರ ಸ್ವಾಮಿಯವರ ರುದ್ರಾಕ್ಷಿ ಮಂಟಪ ಅಂತೇಳಿ ಕರೀತಾರೆ ಇದನ್ನು. ಇದು ಸಹ ಮುನ್ನೂರು ರೂಪಾಯಿ ದರ ಆಗಿರುತ್ತೆ. ಪ್ರತಿ ವರ್ ಅಮಾವಾಸ್ಯೆಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಹುಲಿ ವಾಹನ, ಬಸವ ವಾಹನ ಮತ್ತು ರುದ್ರಾಕ್ಷಿ ಮಂಟಪವನ್ನು ತಮ್ಮ ಹರಕೆಯನ್ನು ತೀರಿಸ್ಕೊಂಡು ಹೋಗ್ತಾ ಇರ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು. ಅದೇ ರೀತಿ ಬೆಳಗ್ಗೆ ಎಂಟು ಗಂಟೆಗೆ ಬೆಳ್ಳಿ ರಥೋತ್ಸವ ಪ್ರತಿದಿನ ಇರುತ್ತೆ. ಹಾಗೆಯೇ ಪ್ರತಿದಿನ ಸಂಜೆ ಏಳು ಗಂಟೆಗೆ ಶ್ರೀ ಮಲೆಮಹದೇಶ್ವರ ಸ್ವಾಮಿಯವರ ಚಿನ್ನದ ರಥೋತ್ಸವ ಇರುತ್ತೆ. ಆ ಚಿನ್ನದ ರಥೋತ್ಸವದ ದರ ಮೂರು ಸಾವಿರದ ಒಂದು ರೂಪಾಯಿ ಆಗಿರುತ್ತೆ. ಹಾಗೂ ಬೆಳ್ಳಿ ರಥೋತ್ಸವದ ದರ ಎರಡು ಸಾವಿರದ ಒಂದು ರೂಪಾಯಿ ಆಗಿರುತ್ತೆ. ಇದರ ಜೊತೆಗೆ ಮಲೆಮಹದೇಶ್ವರ ಸ್ವಾಮಿಯವರ ಬೆಳಗಿನ ಜಾವದ ಪೂಜೆ ಅಂದರೆ ಅಭಿಷೇಕ ಪೂಜೆ ನಾಲ್ಕರಿಂದ ಆರು ಗಂಟೆಗೆ ಮುಕ್ತಾಯಗೊಳ್ತಾ ಇರುತ್ತೆ. ಅದು ಪ್ರತಿ ಅಮಾವಾಸ್ಯೆ ಬೆಳಗ್ಗೆ ನಾಲ್ಕು ನಾಲ್ಕರಿಂದ ಆರಕ್ಕೆ ಮುಗಿಯುತ್ತೆ. ಮತ್ತು ಸಂಜೆ ಆರು ಮುಕ್ಕಾಲರಿಂದ ಎಂಟೂವರೆ ತನಕ ಅಭಿಷೇಕ ಇರುತ್ತೆ. ಶ್ರೀ ಮಲೆಮಹದೇಶ್ವರ ಸ್ವಾಮಿಯವರಿಗೆ ಅಭಿಷೇಕ ನಡೆಯುವಂತಹ ಸಂದರ್ಭದಲ್ಲಿ ಕುಳಿತು ವೀಕ್ಷಣೆಯನ್ನು ಮಾಡಲು ಅವಕಾಶ ಇರೋದಿಲ್ಲ. ನೀವು ಟಿಕೆಟ್ ಹಾಕ್ಸಿರುವಂತಹ ಭಕ್ತರಿಗೆ ನಿಮ್ಮ ಹೆಸರಲ್ಲಿ ಅರ್ಚನೆ ಅಭಿಷೇಕ ಮಾಡಲಾಗ್ತಾ ಇರುತ್ತೆ. ಯಾರೆಲ್ಲ ಮೊದಲ ಬಾರಿಗೆ ಈ ಚಾನೆಲ್ನನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಲೆ ಮಹದೇಶ್ವರ ಬೆಟ್ಟದ ಕೆಲವು ಮಾಹಿತಿಗಳು ನಿಮಗೆ ಈ ಚಾನೆಲ್ ಮೂಲಕ ತಿಳಿಸ್ಕೊಡ್ಲಾಗ್ತಾ ಇರುತ್ತೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯವರು ಭಕ್ತರು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಬಾಯ್.